ಮಧು ಬಂಗಾರಪ್ಪನ ಸಭೆಯಲ್ಲಿ ಮಾತಾಡಿದ್ದಾರೆ. ನಮಗೆ ಈ ಬಂಗಾರಪ್ಪನವ್ರ ಬಗ್ಗೆ, ಯಡಿಯೂರಪ್ಪನವ್ರ ಬಗ್ಗೆ, ಕಾಗೋಡು ತಿಮ್ಮಪ್ಪನವ್ರ ಬಗ್ಗೆ ಒಂದು ಗೌರವ ಇದೆ. ಯಾವ ಪಾರ್ಟಿಲಿ ಯಾರು ಇರಲಿ. ನಾನು ಹಿಂದೆ ಬಂಗಾರಪ್ಪನವ್ರ ಜೊತೆ ಇದ್ದಂಥವ. ಈಗ ನಾನು ಮುಂಚೆ 2004ರಿಂದ ಮತ್ತು BJPಯಲ್ಲಿ ಜೊತೆ ಇದ್ದಂಥವ್ರು, ಕಾಗೋಡು ತಿಮ್ಮಪ್ಪನವ್ರ ಜೊತೆಗೂ ಇದ್ದಂಥವ್ರು. ಅಂದರೆ ಇವರೆಲ್ಲ ಹೆಂಗೆ ಅಂದರೆ ಈ ರಾಜ್ಯಕ್ಕೆ ಒಂದಿಷ್ಟು ಕೊಡುಗೆ ಇದೆ, ಹೋರಾಟ ಇದೆ ಇವ್ರದ್ದು. ಇವರು ಬಂಗಾರಪ್ಪನವರು ಮತ್ತು ಯಡಿಯೂರಪ್ಪನವರು, ಕಾಗೋಡು ತಿಮ್ಮಪ್ಪನವರು ಅವರವ್ರಿಗೆ ಸಾಟಿ ಬಿಟ್ಟರೆ ಬೇರೆಯವ್ರಿಗಲ್ಲ. ಅವರ ನಾಯಕತ್ವ ಅವ್ರ ಮುಂದೆ ಮತ್ತೊಬ್ಬರನ್ನ ನಾವು ಅವ್ರ ಥರ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಆಗಲ್ಲ. ಆದರೆ ಶಿಕ್ಷಣ ಸಚಿವರು ನಮಗೆ ಬೇಸರ ಎಲ್ಲಿ ಅಂದರೆ, ಆ ಶಿಕ್ಷಣ ಸಚಿವರು ವೇದಿಕೆಯಲ್ಲಿ ಭಾಷಣ ಮಾಡ್ಬೇಕಾದ್ರೆ ನಮ್ಮ ಬಂಗಾರಪ್ಪನವ್ರನ್ನ ಗೋಪಾಲಕೃಷ್ಣರ ಹತ್ರ ನೋಡ್ಬೇಕು ಆಗುತ್ತೆ, ಕಾಣ್ಬೇಕು ನೀವು ಅಂತ ಮಾತಾಡಿದರು ಅಂತ ನೋಡಿದೆ ಮೀಡಿಯಾದಲ್ಲಿ. ಅದಕ್ಕೆ ಎಷ್ಟೋ ಜನರಿಗೆ ಬೇಸರ ಆಯಿತು, ನಮ್ಮಂಥವ್ರಿಗೂ ಬೇಸರ ಆಯಿತು. ಯಾಕಂದರೆ ಬಂಗಾರಪ್ಪನಂಥ ವ್ಯಕ್ತಿತ್ವನ ಮತ್ತೊಬ್ಬರನ್ನ ಹೋಗಕ್ಕೆ ಸಾಧ್ಯ ಇಲ್ಲ, ಹೋಲಿಕೆ ಮಾಡೋದು ಸಾಧ್ಯ ಇಲ್ಲ. ಈಗ ಕೂಲಿಂಗ್ ಗ್ಲಾಸ್ ಹಾಕಿಂದು ಶರ್ಟ್, ಕಲರ್ ಶರ್ಟ್ ಹಾಕಿದ ಕೂಡಲೇ ಎಲ್ಲ ಬಂಗಾರಪ್ಪನವ್ರು ಹಾಕೋತಾ ಇದ್ರೆ ಭಾಳ ಜನ ಆಗ್ತಿದ್ರು ಈಶ್ವರದಲ್ಲಿ. ಬಂಗಾರಪ್ಪನವರು ಇಂಥ ಶಾಸಕರಂಥವ್ರು, ಯಡಿಯೂರಪ್ಪನವ್ರಂಥವ್ರು ನೂರಾರು ಜನನ ಸೃಷ್ಟಿ ಮಾಡಿದಂಥವ್ರು. ಅವ್ರಿಗೆ ಹೋಲ್ಸೋಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಮಕ್ಕಳನ್ನೇ ಬಂಗಾರಪ್ಪನ ಥರ ನೋಡೋಕ್ಕಾಗಲ್ಲ ಅಂತ ಜನರ ಮನಸ್ಸಿನಲ್ಲಿದೆ. ಅವ್ರ ಮಕ್ಕಳನ್ನೇ ಬಂಗಾರಪ್ಪನ ಥರ ಬರಲ್ಲ ಅನ್ನೋದು. ಆದರೆ ಯಾರನ್ನ ಒಬ್ಬರು ರಾಜಕಾರಣಕ್ಕೋಸ್ಕರ ಅಲ್ಲಿ ಹೋದಾಗ ಅವ್ರ ತಂದೆಗೆ ಅಲ್ಲಿ ಹೋಲಿಸಿ ಅಷ್ಟು ನಾಯಕತ್ವ ಅಂತ ಹೇಳೋದು ಅದು ಎಷ್ಟು ಮಟ್ಟಿಗೆ ಸರಿ ಅಂತೇಳಿ ನಮ್ಮಂತರಿಗಂತೂ ನಾವು ಅದನ್ನು ಖಂಡಿಸ್ತೀವಿ. ನಮಗೆಲ್ಲ ಬೇಸರ ಇದೆ. ಯಾಕಂದರೆ ಬಂಗಾರಪ್ಪನವರು ಒಬ್ಬ ಈ ರಾಜ್ಯ ಕಂಡ ಅಪರೂಪದ ವ್ಯಕ್ತಿ. ಯಡಿಯೂರಪ್ಪನವರು ಇರ್ಬೋದು, ಕಾಗೋಡು ತಿಮ್ಮಪ್ಪನವರು ಇರ್ಬೋದು. ಈಗ ಕಾಗೋಡು ತಿಮ್ಮಪ್ಪನವ್ರ ಥರ ಆಗ್ತೀನಿ ಅಂತ ಹೋದರೆ ಆಗಲ್ಲ, ಯಡಿಯೂರಪ್ಪನ ಥರ ಆಗ್ತೀನಿ ಅಂತ ಹೋಗೋಕ್ಕೂ ಯಾರ ಕೈಯಲ್ಲೂ ಸಾಧ್ಯನೇ ಇಲ್ಲ ಅಂತ ಕೆಲಸ. ಅವರ ಹೋರಾಟ, ಅವ್ರ ವ್ಯಕ್ತಿತ್ವನೇ ಬೇರೆ, ಅವ್ರ ನಾಯಕತ್ವನೇ ಬೇರೆ. ಆದರೆ ರಾಜಕಾರಣ ಎಲ್ಲ ಒಂದು ಕಡೆ ಈ ಹಂತಕ್ಕೆ ಬಂದ್ಬಿಡ್ತು ಅಂತ ನಮಗೆಲ್ಲ ಮೊನ್ನೆ ನೋಡಿ ಭಾಳ ಬೇಸರ ಅನ್ನಿಸ್ತು. ರಾಜಕಾರಣಕ್ಕೋಸ್ಕರ ಹಂಗೆ ಈ ರೀತಿಯ ತಿಂಕು ಸುಮ್ಮನೆ ಸುಮ್ಮನೆ ಹೊಗಳ್ತಾರ ಹಂಗಾರೆ ಅಂತೇಳಿ 2-3 ಸಾವಿರ ಜನ ನೋಡ್ಕೊಡ್ಲಿ ಅಂತೇಳಿ. ಆದರೆ ಅಲ್ಲಿ ಎಷ್ಟೋ ಜನ ಬಂದಂಥ ಮನೋರಂಜನೆ ನೋಡೋಕೆ ಬಂದಂಥವ್ರು ಈ ಮಾತು ಕೇಳ್ಕೊಂಡು ಸುಮಾರು ಜನ ಎಷ್ಟೋ ಜನ ಎದ್ದೋದ್ರು, ಹೋಗಿದ್ದಾರೆ. ನನಗೆ ಸಾಕಷ್ಟು ಜನ ಹೊಸನಗರದಲ್ಲಿ ಬಂಗಾರಪ್ಪನವರ ಅಭಿಮಾನಿಗಳಿದ್ದಾರೆ, ಎಲ್ಲ ಪಕ್ಷದ ನಾಯಕರ ಅಭಿಮಾನಿಗಳಿದ್ದಾರೆ ನಮಗೆ ಹೇಳಿದರು. ಹಾಗಾಗಿ ಎಲ್ಲ ಒಂದು ಕಡೆ ಇನ್ನು ಮುಂದಿನ ದಿನಗಳಲ್ಲಾದರೂ ಸಹ ಮಧು ಬಂಗಾರಪ್ಪನವರು ತಮ್ಮ ತಂದೆಯ ವ್ಯಕ್ತಿತ್ವ, ಅವರ ನಾಯಕತ್ವವನ್ನು ಫಸ್ಟ್ ಅವರು ಅರ್ಥಬೇಕು. ಅದನ್ನ ಯಾರಿಗೆ ನಾವು ನಮ್ಮ ತಂದೆಯವ್ರನ್ನ ನಾವು ಹೋಲಿಸ್ಬೇಕು ಅಂತೇಳಿ 2 ವರ್ಷದಿಂದ ಈಗಾಗಲೇ 2 ವರ್ಷ ಆಗ್ತಾ ಬಂತು. ತಾಲೂಕಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತೈತಿ, ಅದೇನು ಹೇಳಂಗಿಲ್ಲ. ಗುತ್ತಿಗೆದಾರರಿಗೆ ಹರಾಸ್ಮೆಂಟು, ಒಂದೇ ಒಂದು ಜನ ಸರ್ಕಾರಿ ನೌಕರರು ಈ ಸಾಗರ ಅನುಕೂಲ ಬರಲ್ಲ. ಮುಂಚೆಲ್ಲ ಹೆಂಗೆ ಅಂದರೆ ಸರ್ಕಾರಿ ನೌಕರು ಸಾಗರ ಅಂದರೆ ಒಂದ್ಸರಿ ಕೆಲಸ ಮಾಡಿ ಹೋಗ್ಬೇಕು ಅಂತೇಳಿ ಬರೋದು. ಆದರೆ ಇವತ್ತು ಸಾಗರ ಅಂದರೆ ಅಯ್ಯಪ್ಪ ಅಲ್ಲಿ ಬೇಡಪ್ಪ ನಮಗೆ ಅನ್ನೋ ಲೆವೆಲೇ ಆಗಿದೆ. ಎಷ್ಟೋ ಜನ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋದ್ರು. ಯಾರೋ ಪಾಪ ಒಬ್ಬ CDPO ಅಂತ ಇದ್ರು, ಪಾಪ ಒಳ್ಳೆ ಜನ ಅವರು. ಅವರಂತೂ ಇವ್ರ ಕಾಟಕ್ಕೆ ಬೇಡ ಬೇಡ ಅಂತ ಎಲ್ಲೋ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋದ್ರು. ಇದ್ದಂಥ ಅಧಿಕಾರಿಗಳು ಸಹ ಈಗ ಅಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗೋಕೆ ಹೊರಟಿದ್ದಾರೆ. ಇಂಥ ಒಬ್ಬ ಭ್ರಷ್ಟಾಚಾರ ಲೂಟಿ ಹೊಡಿತಾ ಇದ್ದಂಥವರಿಗೆ ಎಲ್ಲ ಒಂದು ಕಡೆ ಯಾರ್ಯಾರನ್ನೋ ಬಂಗಾರಪ್ಪನವ್ರು ಹೋಲ್ಸೋದು, ಕಾಗೋಡು ತಿಮ್ಮಪ್ಪನವ್ರು ಹೋಲ್ಸೋದು ಅಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ಸರಿ ಅಂತ ನಮ್ಮ ಪ್ರಶ್ನೆ ಬಿಟ್ಟರೆ ಮತ್ತೆ ಬೇರೆ ಏನೂ ಅಲ್ಲ. ಹಾಗಾಗಿ ಈ ರೀತಿಯ ತಾಲೂಕಲ್ಲಿ ದುರಾಡಳಿತ ಹೆಚ್ಚಾಗಿದೆ, ಆಮೇಲೆ ಅಧಿಕಾರದ ದಬ್ಬಾಳಿಕೆ ಜಾಸ್ತಿ ಆಗಿದೆ. ಇದನ್ನೆಲ್ಲ ನಾವು ಖಂಡಿಸ್ತು. ಮತ್ತು ಈ ಮೊನ್ನೆ ನಗರಸಭೆಯಲ್ಲಿ, ಸಾಗರ ನಗರಸಭೆಯಲ್ಲಿ ಚುನಾವಣೆ ಆಯಿತು. ಒಬ್ಬ ಶಾಸಕರು ಪೊಲೀಸ್ನವ್ರ ಎದುರುಗಡೆನೆ BJPಯ ಮುಖಂಡರ ಮೇಲೆ, ನಮ್ಮ ಹಕ್ರೆ ಮಲ್ಲಿಕಾರ್ಜುನ್ ಮೇಲೆ ಮತ್ತು ಗಿರಿಗೌಡರ ಮೇಲೆ, ಅವ್ರ ಮೇಲೆಲ್ಲ ಏನು ನಿನ್ನೆ ದಬ್ಬಾಳಿಕೆ ಮಾಡಿ ಗಲಾಟೆ ಹೋಗಿದ್ದಾರೆ. ಅದನ್ನು ಪೊಲೀಸ್ ಇಲಾಖೆಯವರು ವಾಲಂಟ್ರಿಯಾಗಿ ಅವ್ರ ಮೇಲೆ FIR ಮಾಡಬೇಕಾಗಿತ್ತು. ವಾಲಂಟ್ರಿಯಾಗಿ ಅವರು FIR ಮಾಡ್ತಾರೆ, ಯಾಕಂದ್ರೆ ಅವ್ರು ಎದುರುಗಡೆ ನಡೆದಿರೋ ಅಂಥದ್ದು. ಎಲ್ಲ ಒಂದು ಕಡೆ ಇಲಾಖೆಯವರು ಈ ರೀತಿಯ ದೌರ್ಜನ್ಯ ಎದುರುಗಡೆ ನಡೆದ್ರು ಅಧಿಕಾರಕ್ಕೋಸ್ಕರ ಇದ್ದುಬಿಟ್ರೆ ಇಲ್ಲಿ ಸಾಮಾಜಿಕ ನ್ಯಾಯ ಕೊಡೋರು ಯಾರು? ಸಾರ್ವಜನಿಕರಿಗೆ ನ್ಯಾಯ ಕೊಡೋರು ಯಾರು? ಸಂಸದರು ಬಂದರೆ, ಸಂಸದರು ಎದುರುಗಡೆ ಅವರು ಒಳಗಿದ್ದಾಗ ಇವರು ಹೊರಗಡೆ ಬಂದರು ಈ ರೀತಿ ದಬ್ಬಾಳಿಕೆ ಮಾಡಿದ್ದಾರೆ. ಒಂದು ನಮ್ಮ ಚಿಹ್ನೆಯಿಂದ ಗೆದ್ದಂಥವ್ರು 16-17 ಜನ ಇದ್ದರು ಸಾಗರ ನಗರಸಭೆಯಲ್ಲಿ. ಅಲ್ಲಿ ನಮ್ಮ ಪಕ್ಷದಲ್ಲಿ ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರಾಗೋದು ಸಹಜ. ಆದರೆ ಇವರು ಅದನ್ನು ಎಲ್ಲೋ ಒಂದು ಕಡೆ ನಾನು ಗೆಲ್ತೀನಿ ಅಂತ ಹೇಳಿ ಹೋಗಿ ಅಲ್ಲಿ ಸೋತ ನಂತರ ಇಲ್ಲಿ ಬಂದು ಹೊರಗಡೆ ಬಂದು ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ಅಂದರೆ ಎಷ್ಟು ಮಟ್ಟಿಗೆ ಸರಿ? ಪೊಲೀಸ್ ಇಲಾಖೆ ಯಾಕೆ ಅವ್ರ ಮೇಲೆ ವಾಲಂಟಿಯರ್ ಆಗಿ FIR ಮಾಡಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಇದೇ ರೀತಿ ಮುಂದುವರೆದ್ರೆ ನಾವು ಅನಿವಾರ್ಯ ಪೊಲೀಸ್ ಇಲಾಖೆ ವಿರುದ್ಧ ನಾವು ಹೋರಾಟ ಮಾಡಬೇಕಾಗುತ್ತೆ. ಈ ಅಧಿಕಾರ ಎಷ್ಟು ದುರ್ಬಳಕೆ ಆಗ್ತಾ ಇದೆ ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ, ಅವರು ಯಾವುದೇ ಕೈಗಾರಿಕೆ ನಿಗಮ ಮಂಡಳಿ ಅಧ್ಯಕ್ಷರು, 80 ನಿಗಮ ಮಂಡಳಿಯಿಂದ 95 ಇದಾವೆ ನಮ್ಮ ರಾಜ್ಯದಲ್ಲಿ. ಅದರಲ್ಲಿ ಒಂದು 10-20 ಅವು ಯಾವಾಗಲೂ ಡೆಡ್ಡು, ಇದು ಡೆಡ್ ಆಗಿದೆ, ಇದು 25 ವರ್ಷದಿಂದ ಏನು ಯಾರೂ ಚಾಲ್ತಿ ಇರಲ್ಲ, ಒಂದು ಕೊಟ್ಟಿದ್ದಾರೆ, ಆಯಿತು ಕೊಡಲಿ, ಸಂತೋಷ, ನಮ್ಮ ಕ್ಷೇತ್ರದ ಶಾಸಕರಿಗೆ ಕೊಟ್ಟಿದ್ದಾರೆ. ಆದರೆ ಈ 80ರಲ್ಲಿ ಯಾರೂ ಸಹ ಎಸ್ಕರ್ಟ್ ತಗೊಂಡಿಲ್ಲ, ಇವ್ರು ತಗೊಂಡಿದ್ದಾರೆ. ಆಯಿತು, ಇವರಿಗೇನೋ ಒಂಥರ ಆಸೆ ಇತ್ತೇನೋ ನಾನು ಪೊಲೀಸ್ ಜೀಪ್ ತಗೊಂಡು ಓಡಾಡಬೇಕು ಅಂತೇಳಿ ಓಡಾಡಿದ್ದಾರೆ. ಆದರೆ ಕೆಲವೊಂದೊಂದು ಸರಿ ಏನಾಗುತ್ತೆ, ನಾವು ಪೊಲೀಸ್ ಇಲಾಖೆಗೆ SP ಅವ್ರ ಗಮನಕ್ಕೆ ನಾನು ಎಲ್ಲ DYSP ಅವರಿಗೆಲ್ಲ ಇದನ್ನು ನಾನು ಈ ಮೂಲಕ ಹೇಳೋದು ಅಂದರೆ, ಅವರು ಇಲ್ಲಿ ಎಲ್ಲರೂ ಹೋಗ್ಬೇಕು ಅಂದ ಕೂಡಲೇ ಒಂದು ಹೈವೇ ಪೆಟ್ರೋಲ್ ತಗೊಳ್ತಾರೆ, ಇಲ್ಲಿನ ಸಬ್ ಇನ್ಸ್ಪೆಕ್ಟರ್ ಜೀಪ್ ತಗೊಳ್ತಾರೆ, ಪ್ಲಸ್ ಅವ್ರ ಎಸ್ಕಾರ್ಟು. ಹಾಗೆ ಏನು ಹೋಮ್ ಮಿನಿಸ್ಟ್ರಾ? ಬೇಕಾದಷ್ಟು ಪೊಲೀಸ್ ಇಲಾಖೆ ಬೇಕಾದಷ್ಟು ಕೆಲಸ ಇರ್ತವೆ, ಅವರಿಗೆ ನಿಗಮ ಮಂಡಳಿಗೆ ಅವಕಾಶನೇ ಇಲ್ಲ. ಅದಕ್ಕೋಸ್ಕರನೇ ಇವತ್ತು ಹೈಕೋರ್ಟಿಗೆ ಹೋಗಿದ್ದಾರೆ ಸಾಕಷ್ಟು ಜನ, ಇದು ಸರ್ಕಾರ ಸಾರ್ವಜನಿಕರ ದುಡ್ಡು ಪೋಲ್ ಆಗ್ತಾ ಇದೆ ಅಂತೇಳಿ. ಸಚಿವ ಸ್ಥಾನ ಸಚಿವ ಸಂಪುಟದ ದರ್ಜೆ ಅಂದ ಕೂಡಲೇ ಅವರಿಗೆ ಎಸ್ಕಾರ್ಟ್ ಕೊಡಬೇಕು ಅಂತ ಏನಿಲ್ಲ, ತೆಗಿಬೇಕು ಅಂತ. ಆದರೆ ಆ ಸ್ಥಾನಮಾನ ಆದಕ್ಕೋಸ್ಕರ ಇವ್ರು ಕೊಟ್ಟಿದ್ದಾರೆ. ಮತ್ತು ಎಲ್ಲೂ ಇನ್ನು 60-70 ನಿಗಮ ಮಂಡಳಿಗೆ ನೇಮಕ ಮಾಡಿದ್ದಾರೆ, ಅವ್ರು ಯಾರೂ ತಗೊಂಡಿಲ್ಲ. ಹಾಗಾಗಿ ಈ ರೀತಿಯ ಎಲ್ಲ ಒಂದು ಕಡೆ ಅಧಿಕಾರ ಎಷ್ಟು ದುರ್ಬಳಕೆ ಆಗ್ತಾಯಿದೆ, ಮತ್ತು ಅಧಿಕಾರಿಗಳು ಸಹ ಎಲ್ಲೋ ಒಂದು ಕಡೆ ಈ ಆಡಳಿತ ಇದ್ದಂಥವ್ರಿಗೆ ಎಷ್ಟು ಈ ರೀತಿಯ ಓಲೈಸಕ್ಕೆ ಹೋಗಬಾರ್ದು. ತಾವು ಈ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ತಾಲೂಕು ಅಧಿಕಾರಿಗಳು ಬಂದರೆ ನೀವು ಸಾರ್ವಜನಿಕರ ಅಧಿಕಾರಿಗಳು. ನೀವು ಅದು ಅವರು ಸಾರ್ವಜನಿಕವಾಗಿ ಒಳ್ಳೇದು ಹೇಳಿದ್ರೆ ಕೇಳ್ರಿ. ನಾನು ಹೇಳೋದು, ಒಬ್ಬ ಶಾಸಕರು ಸಾರ್ವಜನಿಕವಾಗಿ ಒಳ್ಳೇದು ಹೇಳಿದ್ರೆ ಕೇಳಿ ನೀವು ನಿರ್ದೇಶನ ಕೊಡ್ರಿ. ಆದರೆ ಸಾರ್ವಜನಿಕರ ದುಡ್ಡು ಸಂಬಳ ಕೊಟ್ಟು ನಿಮ್ಗೆ ಇಟ್ಟರೆ ಶಾಸಕರಿಗೆ ಸಂಬಳ ಹೋಗೋದು ಸಾರ್ವಜನಿಕರ ದುಡ್ಡೇ. ಆದರೆ ಎಲ್ಲೋ ಒಂದು ಕಡೆ ಆ ಇದರಲ್ಲಿ ನೀವು ನಿಮ್ಮ ಸೋಕಿಗೋಸ್ಕರ ಇದಕ್ಕೋಸ್ಕರ ನೀವು ಅದನ್ನು ಉಪಯೋಗಿಸಿದ್ರೆ ಇಲ್ಲಿ ನಮ್ಮ ಹಿಂದಿನ ನಾಯಕರು, ನಮ್ಮ ನಾಯಕರು ಹಾಲಪ್ಪನವ್ರು ಏನು ಮಾಡಿದ್ರು, ಅದು ಶಿವಮೊಗ್ಗ ಯೋಜನಾ ಆಫೀಸಿಗೆ ಟೌನ್ ಪ್ಲಾನಿಂಗ್ ಅಪ್ರೂವಲ್ ಹೋಗ್ತಾರೆ, ಬೇಡ ಇಲ್ಲೇ ಸಾಗರದಲ್ಲಿ ಮಾಡೋಣ, ಸಾಗರ ಒಂಚೂರು ಡೆವಲಪ್ಮೆಂಟ್ ಆಗುತ್ತೆ, ಹೋಗೋದು ತಪ್ತೈತೆ ಅಂತ ಮಾಡಿದ್ರು. ಆದರೆ ಈಗ ಮೊನ್ನೆ ಹೇಳಿದ್ರು ಅವ್ರ ಪಕ್ಷದವರೇ, 5 ವರ್ಷಕ್ಕೆ ಹಾಲಪ್ಪನವ್ರಿಗೆ ಬೈತಾ ಇದ್ರಿ ಅಂತ ಕೇಳಿದೆ, ಸುಮ್ಮನೆ ಶಿವಮೊಗ್ಗ ಹೋಗಿ ಮಾಡ್ಕೊ ಹೋಗ್ತಿದ್ವು, ಇವ್ರೇನು ನಮಗೆ ಅನುಕೂಲ ಆಗಲಿ ಅಂತ ಮಾಡಿ ಸರಿ ಅಂತ ಅವ್ರ ಪಾಪ ಯೋಚನೆ ಸರಿ ಇದೆ. ಆದರೆ ಈ ಕೂತಂಥವ್ರ ಯೋಚನೆ ಸರಿ ಇರ್ಬೇಕಲ್ಲ. ಈ ಕೂತಂಥವ್ರು 2-3 ಸೈಟ್ ಕೇಳ್ತಾ ಕೂತ್ಬಿಟ್ರೆ ಪಾಪ ನನಗೆ ಬೇಕು ಅಂದರೆ ಎಲ್ಲಿಂದ ಕೊಡೋಕ್ಕಾಗುತ್ತೆ? ಪಾಪ ಏನೋ ಅಮಾಯಕ ಎಷ್ಟೋ ಜನ ಪಾಪ ಅನಿವಾರ್ಯ ಹ್ಞೂ ಆಯ್ತು ಅದ್ಲಾಗೆ ಅಂತ ಹೋಗ್ತಾರೆ. ಯಾಕಂದ್ರೆ ದುಡ್ಡು ಹಾಕಿದ್ದಾರೆ ಅಲ್ಲಿ, ಅನಿವಾರ್ಯ ಅವರು ತೆಗಿಲೇಬೇಕು. ಇನ್ನು 3 ವರ್ಷದ ತನಕ ಕಾಯಕ್ಕೆ ಆಗಲ್ಲ. ಒಂದಿಷ್ಟು ಜನ ನಾವು ಕಾಯ್ತೀವಿ ಬಿಡು, ಇನ್ನು 5 ವರ್ಷದ 3 ವರ್ಷದ ತನಕ ನಮ್ಗೆ ಬೇಡ ಅಂತಾರೆ. ಆದರೆ ಈ ರೀತಿಯ ಭ್ರಷ್ಟಾಚಾರ ನಡೀತಾ ಇದೆ. ಈ ರೀತಿಯ ಭ್ರಷ್ಟಾಚಾರದ ದುಡ್ಡಲ್ಲಿ ಇವರ ಗರ್ವ, ಇವರ ದುರಹಂಕಾರ, ಇವರ ದಬ್ಬಾಳಿಕೆಗಳು ಅಂತ ಹೇಳಿದ್ರೆ ಮಿತಿ ಮೀರಿ
ಅಧಿಕಾರ ದುರುಪಯೋಗ.
ಅಧಿಕಾರ ದುರುಪಯೋಗ ಈ ರೀತಿಯ ಆಗಿದೆ. ಹಾಗಾಗಿ ಇವೆಲ್ಲವನ್ನೂ ಸಹ ಮುಂದಿನ ದಿನಗಳಲ್ಲಿ ಸರಿಪಡಿಸದೆ ಹೋದರೆ ನಮ್ಮ ನಾಯಕರ ಸಮ್ಮುಖದಲ್ಲಿ ನಾವು ವಿಧಾನಸಭಾ ಕ್ಷೇತ್ರದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ಹೋರಾಟ ಮಾಡುವಂಥದ್ದು ಈ ಮೂಲಕ ನಾವು ಎಷ್ಟು ಕರೆದು ಮೀಟಿಂಗ್ ಮಾಡಿರೋಂಥದ್ದು ಗೊತ್ತು, ಅಧಿಕಾರಿಗಳಿಗೆ ಎಷ್ಟು ವಾರ್ನಿಂಗ್ ಕೊಟ್ಟಿದ್ದಾರೆ ಅಂತಲೂ ಗೊತ್ತು, ಈ ಹುಟ್ಟಿದ ಹಬ್ಬಕ್ಕೆ ಎಷ್ಟು ಕಲೆಕ್ಟ್ ಮಾಡಿದೆ ಅಂತಲೂ ಹಣ ಸಂಗ್ರಹಣೆ ಮಾಡಿದೆ ಅಂತಲೂ ಗೊತ್ತು. ನಿಮ್ಮ ಎದುರುಗಡೆ ಹ್ಞೂ ಅನ್ಬೋದು, ಹೊರಗಡೆ ಸಮಾಜಕ್ಕೆ ಎಷ್ಟು ಜನ ನಿಮ್ಗೆ ಕೊಟ್ಟಂತಾರೆ ಹೇಳ್ತಾರೆ ಅಂತಲೂ ನಮಗೆ ಮಾಹಿತಿ ಇದೆ. ಆಯಿತಾ? ವರ್ಗಾವಣೆಯಲ್ಲಿ ಎಷ್ಟು ತಗೊಳ್ತಾರೆ ಅಂತಲೂ ಮಾಹಿತಿ ಇದೆ, ಕಾಂಟ್ರಾಕ್ಟ್ಗಳ ಹತ್ರ ಎಷ್ಟು ತಗೊಳ್ತಾರೆ ಅಂತಲೂ ಗೊತ್ತಿದೆ. ಹಿಂದೆ ಹೆಂಗಿತ್ತು, ಈಗ ತಕ್ಷಣವೇ ನಿಮ್ಮ ಈ ವೈಭವಗಳು, ರಾಜ ವೈಭವಗಳು ಯಾವ ರೀತಿ ನಡೀತಾ ಇದ್ದಾವೆ, ಎಲ್ಲಿಂದ ದುಡ್ಡು ಬಂತು ಇಷ್ಟು ಕಾಲ ಅನ್ನೋದು ಜನ ಚರ್ಚೆ ಮಾಡ್ತಾ ಇದ್ದಾರೆ. ನಮಗೇನು ನಾವು ಹೇಳ್ತಾ ಇಲ್ಲ, ಜನ ನಮ್ಮ ಹತ್ರ ಮಾತಾಡೋದನ್ನ ನಾವು ಹೇಳ್ತಿದ್ವು. ಹಾಗಾಗಿ ಎಲ್ಲ ಒಂದ್ ಕಡೆ ಇದೆಲ್ಲದೂ ಸಹ ಜನ ಯೋಚನೆ ಮಾಡಿದ ಹೆಂಗೆ ಅಂದ್ರೆ, ಅಧಿಕಾರದ ಸಂದರ್ಭ ಅಂತ ಬಂದಾಗ ಹಾಲಪ್ಪನರಂಥವ್ರು, ತಿಮ್ಮಪ್ಪನರಂಥವ್ರು ಕೆಲಸ ಮಾಡಿದಂಥವ್ರನ್ನು ಸೋಲಿಸರು. ಯಾವ ಆಯಾ ಸಂದರ್ಭ ತಕ್ಕಾಗಿ ಬದಲಾವಣೆ ಮಾಡೋದು ಸಹಜ. ಆದರೆ ಆ ಬದಲಾವಣೆ ಮಾಡಿದಂಥ ಸಂದರ್ಭದಲ್ಲಿ ಈ ರೀತಿಯ ಜನರಿಗೆ ದಬ್ಬಾಳಿಕೆ ಮತ್ತು ಈ ಅಧಿಕಾರ ದುರುಪಯೋಗ ಆದರೆ ಎಲ್ಲ ಒಂದು ಕಡೆ ಬಹಳ ತಪ್ಪು. ಇನ್ನೊಂದು ಕಾಗೋಡು ತಿಮ್ಮಪ್ಪನವ್ರು ಮಾಡಿದರೆ, ಇಲ್ಲಾಂದರೆ ನಾನು ಮಾಡಿದ್ದೀನಿ ಅಭಿವೃದ್ಧಿ ಅಂತ ಹೇಳ್ತಾರೆ. 2004ರಿಂದ 2013 ತನಕ ಕಾಗೋಡು ತಿಮ್ಮಪ್ಪನವರು ಪಾಪ ನಾವೇ ಇದ್ದರು. 2008ರಿಂದ ಅವರು ಸರ್ಕಾರದ ಹಂತದಲ್ಲಿ ಸಾಗರ ವಿಧಾನಸಭಾ ಕ್ಷೇತ್ರಕ್ಕೆ ಬೇಕು ಅಂತ ಲೆಟ್ರ್ ಬರೆದು ಸರ್ಕಾರ ಗಮನಕ್ಕೆ ತಂದು ಅವರು ಕೆಲಸ ತರೋರು. ಇವರು ಹಾಲಿ ಶಾಸಕರಿದ್ದು ಇವರು ಪೂಜೆ ಮಾಡೋರು. 2013 ಮೇಲೆ 2010 ತನಕ 18ರ ತನಕ ಕಾಗೋಡು ತಿಮ್ಮಪ್ಪನವರು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿದ್ರು.
ಇನ್ನು 2018ರಿಂದ 2023 ತನಕ ಹಾಲಪ್ಪನವರು 2,500 ಕೋಟಿ ತಂದು ಅಭಿವೃದ್ಧಿ ಮಾಡಿದ್ರು. ಇವರು ಎಲ್ಲಿ ಹೋಗಲಿ ಭಾಷಣ ಮಾಡೋದು, ಇಲ್ಲ ಈ ಕ್ಷೇತ್ರದಲ್ಲಿ ಮಾಡಿದ್ರೆ ಇಲ್ಲ ನಾನು ಮಾಡಿರ್ಬೇಕು, ಇಲ್ಲಾಂದ್ರೆ ಗೋಪಾಲಕೃಷ್ಣ ಇದು ಕಾಗೋಡು ತಿಮ್ಮಪ್ಪನವ್ರು ಮಾಡಿರ್ಬೇಕು ಅಂತ. ಹಾಗಾಗಿ ಈ ರೀತಿ ಎಲ್ಲ ಸುಮ್ಮನೆ ತಪ್ಪು ಮಾಹಿತಿ ಹೇಳೋದು, ಈ ರೀತಿ ಎಲ್ಲ ತಮ್ಮನ್ನು ತಾವೇ ಹೊಗಳಿಕೆ ಅಂತಂದ ಬಿಡ್ರಿ. ಕೆಲಸನ ಜನ ಹೇಳ್ಬೇಕು ಬಿಟ್ರೆ, ಕೆಲಸ ಮತ್ತೆ ಜನ ಹೇಳ್ಬೇಕು ಬಿಟ್ರೆ ಸಾರ್ವಜನಿಕರು ನಮಗೆ ನಾವೇ ಹೇಳಿಕೆ ಮಾಡ್ತೀವಿ. ಈಗ ನಾನು ಜಿಲ್ಲಾ ಪಂಚಾಯತಿ ಇರ್ಬೇಕಾದ್ರೆ ಹಳ್ಳಿ ಹಳ್ಳಿ ಕುಡಿಯೋ ನೀರಿನ ಕೊಟ್ಟಿದ್ದೀನಿ. ನಾನು ಆ ವರ್ಷ ಒಂದು 10 ಕೋಟಿ ರೂಪಾಯಿ ಕೆಲಸ ಮಾಡಿರ್ಬೋದೇ ನಾನು ಜಿಲ್ಲಾ ಪಂಚಾಯತಿಯಲ್ಲಿ. ನಾನು ಹಂಗೆ ಅಂತ ನನ್ನ ಬಿಟ್ಟರೆ ಬೇರೆ ಯಾರು ಕೆಲಸ ಮಾಡಿದ್ರು ಅಂತ ಹೇಳೋಕ್ಕಾಗತ್ತಾ? ಹಾಗಾಗಿ ಆಯಾ ಕಾಲಕ್ಕೆ ತಕ್ಕಂತೆ ಆಯಾ ರಾಜಕಾರಣಿಗಳು ಮಾಡಿರ್ತಾರೆ. ಒಂದಿಷ್ಟು ಇದು ಕ್ಷೇತ್ರದ ಬಗ್ಗೆ ಅಭಿವೃದ್ಧಿ ಬಗ್ಗೆ ಚಿಂತನೆ ಇದ್ದಂಥ ಜಾಸ್ತಿ ಮಾಡ್ತಾರೆ. ಈ ರೀತಿ ಅಭಿವೃದ್ಧಿ ಚಿಂತನೆ ಇಲ್ಲ ಅಂತವ್ರು ಸ್ವಲ್ಪ ಹಿಂಗೆ 5 ವರ್ಷ ಹೋಗುತ್ತೆ ಬಂದಂಥ ಅನುದಾನ ಉಪಯೋಗಿಸಿದ್ದು. ಇದೇನಾಗ್ಬಿಟ್ಟಿದೆ ಅಂದರೆ ಈ ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಶಾಸಕ ಸ್ಥಾನ ಅನ್ನೋದು ಒಂದು ಗೌರವಯುತ ಹುದ್ದೆ ಅದು, ಆಯಿತಾ? ಅದು ಬಹಳ ಜವಾಬ್ದಾರಿಯುತ ಇರುವಂಥ ಹುದ್ದೆ. ಆದರೆ ಜನ ಒಂದೊಂದ್ಸರಿ ತೀರ್ಮಾನ ಮಾಡ್ಬೇಕಂದ್ರೆ ಕೆಲವೊಂದ್ಸರಿ ವ್ಯತ್ಯಾಸಗಳು ಆಗ್ತಾವೆ. ಅದು ಮುಂಚಿದ್ದಂಥವ್ರದ್ದು ತಪ್ಪೋ ಅಥವಾ ಸರ್ಕಾರ ತಪ್ಪೋ ಗೊತ್ತಿಲ್ಲ. ಆದರೆ ಸಂದರ್ಭಕ್ಕೆ ತಕ್ಕ ಎಲ್ಲ ತಪ್ಪು ಮಾಡಿದಾಗ ಈ ರೀತಿ ಆಯ್ಕೆ ಆದಂಥ ಸಂದರ್ಭದಲ್ಲಿ ನಾವು ಆಯ್ಕೆ ಆದ್ರೆ ಜವಾಬ್ದಾರಿಯಿಂದ ಮಾಡ್ಬೇಕಲ್ಲ. ಈ ಸಣ್ಣ ಮಕ್ಕಳ ಕೈಯಲ್ಲಿ ಆಟಿಕೆದು ಇದು ಕೊಟ್ಟಂಗೆ ಆಯ್ತು ಇದು. ಈ ಸಣ್ಣ ಮಕ್ಕಳ ಹತ್ರ ಕೊಟ್ಟರೆ, ಇಲ್ಲ 16 ವರ್ಷ 15 ವರ್ಷದ ಹತ್ರ ಬೈಕ್ ಕೊಟ್ಟರೆ ಹೆಂಗೆ ಬೇಕು ಹೆಂಗೆ ಹೋಗ್ತಾರೆ, ಇದು ಹಂಗೆ ಆಯ್ತು. ಈ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರು ಅಂದರೆ ಏನು ಅಭಿವೃದ್ಧಿ ಬಗ್ಗೆ ಚಿಂತೆ ಇಲ್ಲ, ಕ್ಷೇತ್ರದ ಬಗ್ಗೆ ಚಿಂತೆ ಇಲ್ಲ, ಜನರ ಬಗ್ಗೆ ಸಮಸ್ಯೆಗಳ ಬಗ್ಗೆ ಚಿಂತೆ ಇಲ್ಲ. ಅಡಿ ಹೊರಟು ಹಾಗೆ ಹೋಗೋದು, ಅದು ಎಷ್ಟು ಸ್ಪೀಡ ಹೋಗುತ್ತೆ ಹೋಗ್ಲಿ, ಅದಕ್ಕೆ ಹಿಂದೂ ಇಲ್ಲ ಮುಂದೂ ಇಲ್ಲ, ಯಾರು ಗಾಳಿಯಲ್ಲಿ ಗುಂಡು ಹೊಡಿತಾ ಹೋಗ್ತಾರೆ.
ಗಾಳಿ ಗುಂಡು ಗಾಳಿ ಗುಂಡು ಹೊಡೆಯೋದು.
ಈ ರೀತಿಯ ಒಬ್ಬ ಶಾಸಕರ ಸ್ಥಾನ ಈ ರೀತಿಯ ಅದು ಸುಮ್ಮನೆ ದುರುಪಯೋಗ ಆಗ್ತೈತಲ್ಲ ಅಂತ ಅಷ್ಟೇ. ಯಾಕಂದರೆ ಇವತ್ತಿನ ದಿವಸದಲ್ಲಿ ಸಾಕಷ್ಟು ಅದು ಅನುದಾನ ಇದೆ ಸರ್ಕಾರದಲ್ಲಿ. ಹಿಂದೆ ಕಾಗೋಡು ತಿಮ್ಮಪ್ಪನವರು ಇದ್ದಂಥ ಸಂದರ್ಭ ಬೇರೆ, ಅದ್ರ ಹಿಂದೆ ಬೇರೆ, ಇವತ್ತಿನ ಅನುದಾನ ಬರೋ ಅಂಥವ್ರು ಬರೋದೇ ಬೇರೆ. ಯಾಕಂದರೆ ಇವತ್ತು ಕನಿಷ್ಠ ಒಂದು ಶಾಸಕ ಸ್ಥಾನಕ್ಕೆ ಒಂದು ವರ್ಷಕ್ಕೆ ಒಂದು 200-300 ಕೋಟಿ ತರಬಹುದು, ಅಷ್ಟು ಆದಾಯ ಇದೆ ನಮ್ಮ ಕರ್ನಾಟಕದಲ್ಲಿ. ಹಾಗಾಗಿ ಇಂಥ ಸಂದರ್ಭದಲ್ಲಿ ತಂದು ಅಭಿವೃದ್ಧಿ ಮಾಡೋದು ಬಿಟ್ಟು ಎಲ್ಲ ಒಂದು ಕಡೆ ಬೇರೆ ಬ್ಯಾಡ್ದು ಮಾಡ್ತಾ ಹೋಗಿ ಸುಮ್ಮನೆ ಈಗಾಗಲೇ 2 ವರ್ಷ ಕಳೀತು, ಇನ್ನು 3 ವರ್ಷದಲ್ಲಾದರೂ ಸ್ವಲ್ಪನಾರು ಅನುದಾನ ತಂದು ಅಭಿವೃದ್ಧಿ ಪಡಿಸಿದರೆ ಈ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ ಅಂತ ಚಿಂತನೆ ನಮ್ಮದು ಬಿಟ್ಟರೆ ಮತ್ತೆ ಬೇರೆ ಏನೂ ಅಲ್ಲ. ಅವ್ರ ವಿರುದ್ಧ ನಾವು ಹೇಳಬೇಕು ಅಂತಲ್ಲ, ಅಟ್ಲೀಸ್ಟ್ ಇದ್ರನ್ನೆಲ್ಲ ಹೇಳಿದ್ರೆ ಇನ್ನು ಸರಿಪಡಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಸಾಗರ ವಿಧಾನಸಭಾ ಕ್ಷೇತ್ರಕ್ಕೆ ಅನುದಾನ ಬರಲಿ ಅಂತ. ಇದಕ್ಕೆ ಮತ್ತೆ ಕೊಡ್ತಾರೆ ಅವರು, ಅಷ್ಟನು ಇಷ್ಟನು ಪಟ್ಟಿ ಕೊಡ್ತು ಅಂತ. ಅದು ಶಾಸಕರ ಅನುದಾನ ನಮಗೂ ಗೊತ್ತು. ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆದರೆ ಆದಂಥ ಸಂದರ್ಭದಲ್ಲಿ ಅನುದಾನ ಒಂದು 50 ಲಕ್ಷ 1 ಕೋಟಿ ಬರುತ್ತೆ, ಶಾಸಕರಿಗೆ ವರ್ಷ ಒಂದು 10-20 ಕೋಟಿ ಬರುತ್ತೆ. ಅದು ಹೊರತುಪಡಿಸಿ ವರ್ಷಕ್ಕೆ 50 ಕೋಟಿ 100 ಕೋಟಿ 200 ಕೋಟಿ 500 ಕೋಟಿ ತರಬೇಕು. ಹಾಲಪ್ಪನವರು ಅಂತ ಕೊರೋನಾ ಸಂದರ್ಭದಲ್ಲಿ 2,500 ಕೋಟಿ ತಂದಿಲ್ವಾ? ಕೊರೋನಾ ಅಂತ 2 ವರ್ಷ ಕೊರೋನಾ ಬಂದಲ್ಲಿ ಕಾಗೋಡು ತಿಮ್ಮಪ್ಪನವರು ತಂದಿಲ್ವಾ? ಹಾಗಾಗಿ ಈ ಅನುದಾನ ತರೋದ್ರ ಬಗ್ಗೆ ಚಿಂತನೆ ಮಾಡಿರಿ. ಆ ತಾಲೂಕು ಆಫೀಸಿಗೆ ನಾವು ಮೊನ್ನೆ ಎಲ್ಲ ಹೋದೆ, ಆ ತಾಲೂಕು ದುಡ್ಡುಗಳು ನೋಡಿದ್ರೆ ಒಂದೊಂದು ಕೆಜಿ ಧೂಳೈತಿ. ಅದು ಯಾವ ಕಸ ಗುಡಿಸಿದ್ರು ಏನು ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಇವರು ಭ್ರಷ್ಟಾಚಾರದಲ್ಲಿ ಮುಳುಗಿದರೆ, ಅವರವರ ವೈಯಕ್ತಿಕ ಲಾಭಕ್ಕಾಗಿ ಮುಳುಗಿದ್ದಾರೆ ಬಿಟ್ಟರೆ ಕ್ಷೇತ್ರದ ಜನರ ಸಮಸ್ಯೆ ಏನಾಗ್ತಾ ಇದೆ, ಅಧಿಕಾರಿಗಳ ಸಾರ್ವಜನಿಕವಾಗಿ ಗಮನ ಹರಿಸಿದಾರೋ ಇಲ್ಲೋ ಆ ಚಿಂತನೆ ಇಲ್ದಂಗೆ ಆಗಿದೆ. ಅದು ZP TPನವ್ರು ಇದ್ದಿದ್ರೆ ಅಟ್ಲೀಸ್ಟು ಅವರವರು ಒಂದಿಷ್ಟು ಗಮನ ಹರಿಸಿದ್ರು, ಅದು ಇಲ್ಲ. ಇಲ್ಲಿ ಆ ಉದ್ದೇಶ ಬರೀ ಶಾಸಕರೇ ಇರೋದ್ರಿಂದ ಇಲ್ಲಿ ಅಧಿಕಾರಿಗಳು ಇಲ್ಲಿ ಎಲ್ಲೋ ಒಂದು ಕಡೆ ಇವರು ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಅಥವಾ ಇವರು ವರ್ಗಾವಣೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಡೆದಕ್ಕಾಗಿ ಅಧಿಕಾರಿಗಳು ಇವ್ರ ಮಾತು ಕೇಳ್ತಾರೋ ಇಲ್ಲ ಗೊತ್ತಿಲ್ಲ. ಆ ದೃಷ್ಟಿಯಿಂದ ಒಟ್ಟಾರೆ ವಿಧಾನಸಭಾ ಕ್ಷೇತ್ರದಲ್ಲಿ ಅಧಿಕಾರ ಕುಸ್ತೋಗಿದೆ, ಸಾರ್ವಜನಿಕರಿಗೆ ಸೇವೆ ಸಿಗ್ತಾ ಇಲ್ಲ ಅಂತ ಈ ಮೂಲಕ.